ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಈ ಘಂಟಾ ತಯಾರಿಕಾ ಪಾಕವಿಜ್ಞಾನ ಶಾಸ್ತ್ರದಲ್ಲಿ ತಾವೆಲ್ಲರೂ ಬಹಳಷ್ಟು ನನಗೆ ಉತ್ತೇಜನ ಕೊಟ್ಟಿದ್ದೀರಾ. ಇದರ ಒಂದು ತಯಾರಿಕಾ ಭಾಗದಲ್ಲೂ ಮತ್ತು ಖರೀದಿ ಭಾಗದಲ್ಲೂ ತಾವೆಲ್ಲ ಮಂಚೂಣಿಯಲ್ಲಿ ತಾವು ಈ ರೀತಿಯಾಗಿ ಆಸ್ವಾದನೆ ಮಾಡಿ ನನ್ನ ಈ ಘಂಟೆಗಳನ್ನ ಖರೀದಿ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಒಂದು ಘಂಟೆಯ ವಿಚಾರವಾಗಿ ಈ ಪಾಕ ತಯಾರಿಕಾ ವಿಜ್ಞಾನದಲ್ಲಿ ಕೆಲವರು ಕೇಳಿರುವಂಥ ಪ್ರಶ್ನೆ ಹೀಗಿದೆ: ಜೋಡಿ ಗಂಟೆಗಳನ್ನ ತಾವು ತಯಾರು ಮಾಡ್ತೀರಾ ಅಂತ. ಅಂದರೆ ಈ ಲಿಂಗಾಯತ ಸಮುದಾಯದಲ್ಲಿ ಶಿವ ಪಾರ್ವತಿ ಎಂಬುದಾಗಿ ಜೋಡಿ ಗಂಟೆಗಳನ್ನ ಬಳಸೋ ಕ್ರಮ ಉಂಟು ಅವರಲ್ಲಿ. ಮತ್ತು ಆ ಜೋಡಿ ಗಂಟೆಗಳನ್ನ ಏಕಕಾಲದಲ್ಲಿ ತಾಟನ ಮಾಡ್ತಾರೆ. ಆ ಘಂಟಾ ವಾದನದಿಂದ ಅವರು ಈ ಒಂದು ಶಿವನ ಆರಾಧನೆಯನ್ನು ಮತ್ತು ಜಗನ್ಮಾತೆಯಾದ ಪಾರ್ವತಿಯ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಜೋಡಿ ಗಂಟೆಗಳು ನಾವು ತಯಾರು ಮಾಡ್ತಾ ಇಲ್ಲ, ಮುಂದೆ ಮಾಡೋದು ಕಷ್ಟ ಸಾಧ್ಯ. ಅಂದರೆ ಯಾಕೆ ಅಂತಂದರೆ, ಘಂಟೆಯ ವಾದನವನ್ನು ಮಾಡಿದಾಗ ಜೋಡಿ ಗಂಟೆಯಲ್ಲಿ ತಾಟನವನ್ನು ಮಾಡಿದಾಗ ಒಂದು ಮುಮ್ಮುಖವಾಗಿ ಒಂದು ಹಿಮ್ಮುಖವಾಗಿ ಹೋಗುತ್ತೆ. ಇದರಿಂದ ಗುಂಜನ ಸ್ವರಗಳು ಬರುವ ಸಾಧ್ಯತೆಗಳು ಹೆಚ್ಚು. ಅಂದರೆ ಡಿಸ್ಟ್ರಾಕ್ಟೆಡ್ ಸೌಂಡ್ಸ್. ಪ್ರಣವನಾದವನ್ನು ಹೊರಸೂಸುವಾಗ ಹತ್ತು ಹಲವು ಗಂಟೆಗಳಿದ್ದರೂ ಪ್ರಣವನಾದವನ್ನೇ ಸೂಸಬೇಕು. ಏಕಕಾಲದಲ್ಲಿ ಒಂದೇ ಕೈಯಲ್ಲಿ ನಾವು ವಾದನ ಮಾಡಿದಾಗ ಗುಂಜನ ಸ್ವರಗಳು, ಡಿಸ್ಟ್ರಾಕ್ಟ್ ಸೌಂಡ್ಗಳು ಜಾಸ್ತಿ ಬರುತ್ತೆ. ಹಾಗಾಗಿ ಜೋಡಿ ಗಂಟೆಗಳನ್ನ ನಾವು ತಯಾರು ಮಾಡಲ್ಲ. ಆ ಗುಂಜನ ಸ್ವರಗಳು ಬಂದರೆ ಏನಾಗತ್ತಪ್ಪ ಅಂದರೆ ಏಕಾಗ್ರತೆಗೆ, ಧ್ಯಾನಕ್ಕೆ, ಪೂಜೆಗೆ ಅದು ಪೋಷಕವಲ್ಲ ಎಂಬುದಾಗಿ ನಮ್ಮ ಸಂಶೋಧನೆಯ ವಿಷಯವಾಗಿದೆ. ಲಿಂಗಾಯತ ಸಮುದಾಯವರು ಅವರು ಉಪಯೋಗಿಸ್ತಾ ಇದ್ದಾರೆ, ಅದು ಅವರ ಗುರುಗಳು ಮತ್ತು ಅವರ ಸಂಪ್ರದಾಯದ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಅದನ್ನು ಹೇರಳವಾಗಿ ನಾನು ನೋಡ್ತಾ ಇದ್ದೀನಿ. ಆದರೆ ಗುಂಜನ ಸ್ವರಗಳು ಹೆಚ್ಚಾಗಿ ಬರುತ್ತಾ ಇರೋದ್ರಿಂದ ಧ್ಯಾನಕ್ಕೂ ಮತ್ತು ಏಕಾಗ್ರತೆಗೂ ಪೋಷಕವಲ್ಲದಿದ್ದರಿಂದ ನಾವು ಆ ಒಂದು ತಯಾರಿಕಾ ಭಾಗದಲ್ಲಿ ಜೋಡಿ ಗಂಟೆಗಳನ್ನ ನಾವು ತಯಾರು ಮಾಡೋದಿಲ್ಲ. ಮಾಡುವಂತಹ ಮುಂದಿನ ಸನ್ನಿವೇಶಗಳು ನಮಗೆ ಈ ಕ್ಷಣದಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಏಕಘಂಟೆ ಬಹಳ ಶ್ರೇಷ್ಠವಾದದ್ದು. ಯಾಕೆ ಅಂತಂದರೆ ಅದರಲ್ಲಿ ಬರುವಂಥ ಪ್ರಣವನಾದ ಶಾಂತಿ ಮಾರ್ಗದ ಸಂಚಾರಿಯಾಗಿರುತ್ತೆ. ಅದು ನಮ್ಮ ಸ್ವ ಅನುಭವವೂ ಆಗಿದೆ. ಅಂದರೆ ಘಂಟೆಯ ವಾದನವನ್ನು ಮಾಡಿದಾಗ ಅದು ಪ್ರಣವನಾದದಿಂದ ಪ್ರಾರಂಭವಾಗಿ ಓಂ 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 ಎಂದು ಪ್ರಣವದಲ್ಲೇ ಲಯವಾಗುತ್ತೆ. ಅದು ಏಕಾಗ್ರತೆಗೂ ಮತ್ತು ಧ್ಯಾನಕ್ಕೂ ಮತ್ತು ಪೂಜಾ ಕೈಂಕರ್ಯಗಳಿಗೂ ಹೆಚ್ಚು ಪ್ರಶಸ್ತ ಎಂಬುದಾಗಿ ಇವತ್ತಿನ ಒಂದು ವಿಷಯವನ್ನು ನಾನು ಇಲ್ಲಿಗೆ ತಮ್ಮಲ್ಲಿ ಹಂಚಿಕೊಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.